ನೋಡಿ, ಹದಿನೈದು ವರ್ಷದ ಒಳಗಿನ ಅಪ್ರಾಪ್ತ ಬಾಲಕಿಯನ್ನ ಕಲ್ಲೇರಿಯಲ್ಲಿ ಪೆಟ್ರೋಲ್ ಬಂಕ್ನಿಂದ ಐನೂರು ಮೀಟರ್ ದೂರದಲ್ಲಿ ಹುಗಿದಿದ್ದೆ ಅಂತ ಭೀಮ ಹೇಳಿದ್ನಲ್ಲ, ಅಲ್ಲಿ ಯಾವುದೇ ಕಾರಣಕ್ಕೂ ಶೋಧ ಕಾರ್ಯ ನಡೆಯೋಲ್ಲ. ಯಾವ ಕಾರಣಕ್ಕೂ ಅಲ್ಲಿ ಶೋಧ ಕಾರ್ಯ ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ ನೋಡಿ, ಸಮವಸ್ತ್ರದಲ್ಲಿ ಬ್ಯಾಗ್ ಸಹಿತ ಆ ಗುಂಡಿಯಲ್ಲಿ ಹೂತಾಕಿದ್ದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಶೋಧ ಕಾರ್ಯ ಯಾವ ಕಾರಣಕ್ಕೆ ನಡೆಯೋಲ್ಲ ಅನ್ನೋದನ್ನ ಹೇಳ್ತೀನಿ. ಅದ್ರ ಜೊತೆಗೆ ನೋಡಿ, ಸಿಎಂ ನಿನ್ನೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಹೇಳಿದ್ದಾರೆ, ಹದಿಮೂರನೇ ಪಾಯಿಂಟ್ ಅಲ್ಲಿ ಏನು ಸಿಗ್ಲಿಲ್ಲ ಅಂದ್ರೆ ಶೋಧ ಕಾರ್ಯನ ಅಂತ್ಯ ಮಾಡ್ಬೇಕಾಗುತ್ತೆ ಅಂತ. ಸೊ ಅದಕ್ಕೂ ಕಲ್ಲೇರಿದಕ್ಕೂ ಸಂಬಂಧ ಇಲ್ಲ. ಕಲ್ಲೇರಿಯಲ್ಲಿ ಯಾಕೆ ಶೋಧ ಕಾರ್ಯ ನಡೆಸಲ್ಲ ಅನ್ನೋದಕ್ಕೆ ಬೇರೆದೇ ಕಾರಣ ಇದೆ, ಅದೇನು ಅಂತ ಹೇಳ್ತೀನಿ. ಹಾಗೆ ಸಿಎಂ ಈ ತೀರ್ಮಾನ ತೆಗೆದುಕೊಳ್ತಾ ಇರೋದು ಏನಕ್ಕೆ, ಯಾವ ಕಾರಣಕ್ಕಾಗಿ ಶೋಧ ಕಾರ್ಯವನ್ನ ಅಂತ್ಯ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಯಾರ ಒತ್ತಡ, ಇನ್ನುಳಿದ ಹದಿನಾರು ಹದಿನೇಳು ಪಾಯಿಂಟ್ಗಳನ್ನ ಭೀಮ ಗುರುತಿಸಿದ್ದ ಅಂತ ಹೇಳಿದ್ರಲ್ಲ, ಅಲ್ಲಿ ಶೋಧ ಕಾರ್ಯ ಮಾಡದೇ ಇರೋದಲ್ಲ ಅನ್ನೋದ್ರೆ ಅಲ್ಲಿ ಯಾವ ಕಾರಣಕ್ಕಾಗಿ ಶೋಧ ಕಾರ್ಯ ಮಾಡೋದಿಲ್ಲ. ಮತ್ತು ಇಬ್ಬರು ಸಾಕ್ಷಿದಾರರು ಬಂದಿದಾರಲ್ಲ, ಅವರು ತೋರಿಸುವಂತ ಪಾಯಿಂಟ್ ಅಲ್ಲಿ ಹಾಗಾದ್ರೆ ಅಗಿಯೋದಿಲ್ವಾ, ಶೋಧ ಕಾರ್ಯ ಮಾಡೋದಿಲ್ವಾ? ಬಹಳ ಮುಖ್ಯವಾಗಿ ಕಲ್ಲೇರಿಯಲ್ಲಿ ಯಾಕೆ ಶೋಧ ಕಾರ್ಯವನ್ನ ಮಾಡ್ತಾ ಇಲ್ಲ, ಏನ್ ನಡೀತಾ ಇದೆ, ಎಸ್ ಐ ಟಿಯ ಕಾರ್ಯಾಚರಣೆ ಏನ್ ನಡೀತಾ ಇದೆ, ಅದಕ್ಕೆ ಬ್ರೇಕ್ ಬೀಳುತ್ತಾ, ಏನಾಗಲಿದೆ? ಎಸ್, ಅದೇ ವಿವರವನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನೇರವಾಗಿ ವಿಚಾರ ಹೇಳ್ತಾ ಇದ್ದೇನೆ. ನಂಬರ್ ಒನ್, ಕಲ್ಲೇರಿಯಲ್ಲಿ ಶೋಧ ಕಾರ್ಯ ಯಾಕೆ ನಡೆಯೋದಿಲ್ಲ ಅನ್ನುವಂಥದ್ದು, ಹಾಗೂ ಸಿಎಂ ಈಗ ತೆಗೆದುಕೊಳ್ತಾ ಇರುವಂತ ತೀರ್ಮಾನ ಏನು ಈ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ, ಬ್ರೇಕ್ ಬೀಳುತ್ತಾ? ನೋಡಿ, ನಿನ್ನೆ ಶಾಸಕಾಂಗ ಪಕ್ಷ ಸಭೆ ನಡೀತು, ಅಲ್ಲಿ ಸಿಎಂ ನೇರವಾಗಿ ಹೇಳಿದ್ರು. ಯಾಕಂದ್ರೆ ಶಾಸಕರಿಂದ ಒತ್ತಡ, ಕಾಂಗ್ರೆಸ್ ಶಾಸಕರಿಂದಲೇ ಒತ್ತಡ. ಏನಂತ, ಏನಿದು ದಿನ ಬೆಳಗ್ಗೆ ಇದ್ರೆ ಗುಂಡಿಯಾಗಿದ್ದು ಅನ್ನುವಂಥ ಚರ್ಚೆ ಶುರು ಆಗಿದೆ, ಇದ್ರ ಬಗ್ಗೆ ಏನಾದ್ರು ಒಂದು ತೀರ್ಮಾನ ಆಗ್ಬೇಕಲ್ಲ ಅಂತೇಳಿ ಶಾಸಕರೇ ದನಿ ಎತ್ತಿದ್ರು. ಅದಕ್ಕೆ ಸಿಎಂ ಪ್ರತಿಕ್ರಿಯೆ ಕೊಟ್ರು. ಏನಂದ್ರು ಅಂದ್ರೆ ಸಿಎಂ, ನೋಡಿ, ಇದು ಸರ್ಕಾರದ ಯಾವುದೇ ಪಾತ್ರ ಇಲ್ಲ ಇದರಲ್ಲಿ, ಸಾರ್ವಜನಿಕವಾಗಿ ಒತ್ತಡ ಬಂತು, ಮಾಧ್ಯಮಗಳಲ್ಲಿ ಬಿತ್ತರ ಆಯ್ತು, ರಾಷ್ಟ್ರೀಯ ಸುದ್ದಿ ಆಯ್ತು, ಈವನ್ ಹೈಕಮಾಂಡ್ ಗಮನಕ್ಕೂ ಬಂತು. ಹೈಕಮಾಂಡ್ನ ಸೂಚನೆಯ ಮೇರೆಗೆ ನಾವು ಮುಂದುವರೆದಿದ್ದೇವೆ, ಯಾವುದೇ ಒಂದು ವೈಯಕ್ತಿಕವಾದ ಕಾರಣ ಇದರಲ್ಲಿಲ್ಲ, ಹಾಗೂ ಸಾರ್ವಜನಿಕರ ಅಭಿಪ್ರಾಯದಂತೆ ಎಸ್ ಐ ಟಿ ರಚನೆ ಮಾಡಿದ್ದೇವೆ. ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ತನಿಖೆ ಮಾಡ್ಲಿ ಬಿಡಿ, ಹಾಗಂದ್ಲಿ ನೂರಾರು ಗುಂಡಿ ನಾವು ತೆಗಿತೀವಿ ಅಂತ ಹೇಳಿಲ್ಲ. ಪ್ರಾಥಮಿಕ ಹಂತದ ತನಿಖೆ ನಡೀತಾ ಇದೆ, ಪ್ರಾಥಮಿಕ ವರದಿಯನ್ನ ಪಡೆಯುತ್ತೇವೆ. ನೋಡಿ, ಬಹಳ ಇಂಪಾರ್ಟೆಂಟ್ ಇದು. ಎಸ್ ಐ ಟಿ ಇಂದ ಪ್ರಿಲಿಮಿನರಿ ರಿಪೋರ್ಟ್ ಈ ಅಧಿವೇಶನದ ಸಂದರ್ಭದಲ್ಲೇ ಪಡೆಯಲಿದ್ದಾರೆ. ಆ ವರದಿಯನ್ನ ಪಡೆದು ಆಮೇಲೆ ಮುಂದಿನ ತೀರ್ಮಾನ ತೆಗೆದುಕೊಳ್ತಾರೆ. ಹದಿಮೂರನೇ ಪಾಯಿಂಟ್ ಅಲ್ಲಿ ಒಂದು ವೇಳೆ ಏನು ಸಿಗ್ಲಿಲ್ಲ ಅಂದ್ರೆ ಆಗ ಬಹುತೇಕ ಈ ಒಂದು ಕಾರ್ಯಾಚರಣೆಗೆ ಬ್ರೇಕ್ ಬೀಳ್ಬೋದು ಅನ್ನೋದು ಒಂದು. ಕಲ್ಲೇರಿಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದೆ ನಾನು ನಿಮ್ಗೆ. ಕಲ್ಲೇರಿಯಲ್ಲಿ ಯಾಕೆ ಶೋಧ ಕಾರ್ಯ ಮಾಡೋದಿಲ್ಲ? ನೋಡಿ, ಕಲ್ಲೇರಿಯ ವಿಚಾರವಾಗಿ ಸಿ ಭೀಮ ಹೇಳಿದ್ದೇನು, ಕಲ್ಲೇರಿಯ ಪೆಟ್ರೋಲ್ ಬಂಕ್ನಿಂದ ಐನೂರು ಮೀಟರ್ ದೂರ ಅಂತ ಹೇಳಿದ್ದ. ಅಲ್ಲಿ ಇನ್ನೂ ಕಾರ್ಯಾಚರಣೆ ನಡೆದಿಲ್ಲ. ಮೊನ್ನೆ ಕಲ್ಲೇರಿಯಲ್ಲಿ ಆಯ್ತು ಅಂತ ಹೇಳಿದ್ರಲ್ಲ, ಆ ಬೊಳಿಯಾರ್ ಕಾಡ್, ಅಲ್ಲಿ ಬೊಳಿಯಾರ್ ಕಾಡಿನಲ್ಲಿ ಅದು ಪದ್ಮಲತಾ ಮನೆಯ ಸಮೀಪ, ಗ್ರೋ ಕತಾರ್ ಅಂತ ಏನೋ ಬಂತಲ್ಲ ಪ್ಲೇಸ್, ಆ ಸ ಪ್ರದೇಶದಲ್ಲಿ ಆಗಿದ್ದು. ಅದು ಈ ಪ್ರದೇಶ ಅಲ್ಲ. ಈ ಪ್ರದೇಶದಲ್ಲಿ ಯಾಕೀಗ ಕಾರ್ಯಾಚರಣೆ ಮಾಡ್ತಾ ಇಲ್ಲ ಅಂದ್ರೆ, ಎಸ್ ಐ ಟಿಯ ಮೂಲಗಳು ತಿಳಿಸ್ತಾ ಇರುವಂತಹ ಪ್ರಕಾರ ನಾಲ್ಕನೇ ಪಾಯಿಂಟ್ ಅಗೆಯುವ ಸಂದರ್ಭದಲ್ಲಿ ಕಲ್ಲೇರಿಯ ವಿಚಾರ ಚರ್ಚೆ ಆಯ್ತು. ಕಲ್ಲೇರಿಯಲ್ಲಿ ಈ ರೀತಿ ಒಬ್ಬಾಕೆ ಅಪ್ರಾಪ್ತ ಬಾಲಕಿಯನ್ನ ಶಾಲಾ ಸಮವಸ್ತ್ರ ಸಮೇತ ಅಗ್ದಿದ್ದೆ ಅಂತ ಹೇಳಿದ್ಯಲ್ಲಪ್ಪ, ಅಲ್ಲಿ ನಾವು ಪಾಯಿಂಟ್ ಇನ್ನು ಮಾಡಿಲ್ಲ, ಅಲ್ಲಿ ಹೋಗಿ ಪಾಯಿಂಟ್ ಅನ್ನ ಮಾಡಬಹುದಾ ಅಗೆಯಬಹುದಾ ಅನ್ನುವಂಥ ವಿಚಾರವಾಗಿ ಮಾಡ್ತಾ ಇದ್ದಾಗ ಸ್ವತಃ ಭೀಮ ಹೇಳಿದ್ದಾನೆ ಎನ್ನಲಾದ ವಿಚಾರ ಏನು ಅಂದ್ರೆ, ಅಲ್ಲಿ ಹುಗಿಯುವಾಗ ಪೊಲೀಸರು ಕೂಡ ಇದ್ದರು ಅನ್ನುವಂಥ ವಿವರ ಹೇಳಿದ್ದಾರೆ ಅಂತ ಹೇಳಿ. ಒಂದ್ ವೇಳೆ ಪೊಲೀಸರು ಇದ್ದಿದ್ರು ಅನ್ನೋದೇ ಆದ್ರೆ, ಆಗ ಪೊಲೀಸರು ಪೊಲೀಸರ ಸಮ್ಮುಖದಲ್ಲೇ ಅದಾಗಿದೆ ಅನ್ನೋದಾದ್ರೆ ಆಗ ಅದು ಅಧಿಕೃತವಾಗಿ ಕಡತಕ್ಕೆ ದಾಖಲಾದ ಹಾಗೆ ಆಗಿರುವ ಸಾಧ್ಯತೆ ಇದೆ. ಸೊ ಅಧಿಕೃತವಾಗಿ ಕಡತಕ್ಕೆ ದಾಖಲಾಗಿ ಅಸಹಜ ಸಾವು ಅನ್ನುವಂಥ ಯು ಡಿ ಆರ್ನ ರಿಪೋರ್ಟ್ ಆಗಿದ್ದೇ ಆದ್ರೆ ಆಗ ಈತ ಹೇಳಿದಂಥ ಪಟ್ಟಿಯಲ್ಲಿ ಅದು ಬರೋದಿಲ್ಲ. ಯು ಡಿ ಆರ್ ಬೇರೆ, ಈತ ಹೇಳ್ತಿರೋದು ಯಾವುದೇ ಯು ಡಿ ಆರ್ ದಾಖಲಾಗದಂತೆ ನಾನು ಹೂತಿದ್ದೇನೆ ನೂರಾರು ಶವಗಳನ್ನ ಅಂತಲೇ ಈತನ ಆಪಾದನೆ. ಆ ಹಿನ್ನೆಲೆಯಲ್ಲಿ ಈಗ ತನಿಖೆ ನಡೀತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ ಈತನೇ ಪೊಲೀಸರ ಸಮ್ಮುಖದಲ್ಲೇ ಅದನ್ನ ಹೂತಿದ್ದೇನೆ ಅಂತ ಹೇಳಿರೋದ್ರಿಂದ ದಾಖಲೆ ಸಮೇತವಾಗಿ ಯು ಡಿ ಆರ್ ರಿಜಿಸ್ಟರ್ ಆಗಿ ಈವನ್ ಪೋಸ್ಟ್ ಮಾರ್ಟಮ್ ಕೂಡ ಆಗಿದ್ದೇ ಹೌದಾದ್ರೆ ಅಲ್ಲಿ ಯಾವುದೇ ಕಾರಣಕ್ಕೂ ಶೋಧ ಕಾರ್ಯ ಮಾಡೋದಿಲ್ಲ, ಅಗಿಯೋದಿಲ್ಲ. ಯಾಕೆ ಇಲ್ಲಿಯವರೆಗೂ ಕೂಡ ಮಾಡಿಲ್ಲ ಅನ್ನುವಂಥ ಪ್ರಶ್ನೆ ಇತ್ತಲ್ಲ, ಈ ರೀತಿಯ ಒಂದು ಉತ್ತರ ಮೂಲಗಳಿಂದ ಬರ್ತಾ ಇದೆ. ಪಾಯಿಂಟ್ ನಂಬರ್ ಒನ್ ಇದು. Point number two very important, ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಇವತ್ತು ಹದಿಮೂರನೇ ಪಾಯಿಂಟ್ ಅಲ್ಲಿ ಎಲ್ ಶೇಪ್ ಅಲ್ಲಿ ಕಾರ್ಯಾಚರಣೆಯನ್ನ ಮಾಡಿದ್ರು. ಇವತ್ತು ಇಬ್ರು ಸಾಕ್ಷಿದಾರರು ಬಂದವರು ಹೇಳ್ತಿದ್ದಾರೆ, ನಾವು ನೋಡಿದ್ದೇವೆ. ಅವ್ರು ಇಬ್ರು ಇಬ್ರು ಹೆಸರು ಹೇಳ್ತೀನಿ ನೋಡಿ, ಒಬ್ಬ ತುಕಾರಾಮ್ ಗೌಡ ಅಂತ, ಮತ್ತೊಬ್ಬ ಪುರಂದರ ಗೌಡ ಅಂತ. ಅವ್ರು ಹೇಳ್ತಾ ಇದ್ದಾರೆ ನಾವು ಕೂಡ ನೋಡಿದ್ದೇವೆ. ಅದರಲ್ಲಿ ಪುರಂದರ ಗೌಡ ಏನಿದ್ದಾರೆ ಅವರು ನೇತ್ರಾವತಿ ಸ್ನಾನಘಟ್ಟದ ಎದುರಿನಲ್ಲೇ ಅಂಗಡಿ ಇಟ್ಕೊಂಡವ್ರು. ಒಂದು ಮೂಲದ ಮಾಹಿತಿಯ ಪ್ರಕಾರ ಅವರು ಸೌಜನ್ಯ ಸಂಬಂಧಿ ಅನ್ನುವಂತ ಮಾಹಿತಿ ಇದೆ. ಅವರು ಅಲ್ಲಿ ಅಂಗಡಿ ಇಟ್ಕೊಂಡಾಗ ಇದೇ ಭೀಮಾ ಅಲ್ಲಿ ಹೆಣಗಳನ್ನ ಹೂಳ್ತಾ ಇದ್ದಿದ್ದನ್ನ ನಾವು ನೋಡಿದ್ದೇವೆ, ಹಲವು ಸಂದರ್ಭದಲ್ಲಿ ನೋಡಿದ್ದೇವೆ ಅನ್ನೋದನ್ನ ಅವರು ಇಸವಿ ಸಹಿತ ಹೇಳ್ತಾ ಇದ್ದಾರೆ. ಯಾವ ಸಂದರ್ಭದಲ್ಲಿ, ಎಷ್ಟನೇ ಇಸ್ವಿಯಲ್ಲಿ, ಆಲ್ ಡೀಟೇಲ್ಸ್. ಅವ್ರು ಈಗಾಗಲೇ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಮಾಡಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಸ್ ಐ ಟಿಗೂ ಹೋಗಿ ಕೊಟ್ಟಿದ್ದಾರೆ. ಎಸ್ ಐ ಟಿ ಈಗಾಗಲೇ ಅವ್ರನ್ನ ಕರೆಸಿದೆ, ಅವರ ಹೇಳಿಕೆಯನ್ನು ಕೂಡ ದಾಖಲಿಸಿಕೊಂಡಿದೆ. ಮತ್ತು ಅವ್ರು ಹೇಳ್ತಾರೆ, ಎರಡ್ ಸಾವಿರದ ಹದಿನಾರು ಹದಿನೇಳರವರೆಗೂ ಕೂಡ ನಾವಲ್ಲಿ ಅಂಗಡಿ ಇಟ್ಕೊಂಡಿದ್ವಿ ನೇತ್ರಾವತಿ ಸ್ನಾನಘಟ್ಟದಲ್ಲಿ. ಈ ನಡುವೆ ನಾವು ಹಲವು ಸಂದರ್ಭದಲ್ಲಿ ನೋಡಿದ್ದೇವೆ. ಅದರಲ್ಲಂತೂ ಒಬ್ರು ಹೇಳ್ತಾರೆ ತುಕಾರಾಮ್ ಗೌಡ, ಎರಡ್ ಸಾವಿರದ ಒಂಬತ್ತರಲ್ಲೇ ನಾನು ನೋಡಿದ್ದೀನಿ, ಅಗಿತಾ ಇದ್ದಿದ್ದನ್ನ, ಹೂಳ್ತಾ ಇದ್ದಿದ್ದನ್ನ ನಾ ಕಣ್ಣಾರೆ ನೋಡಿದ್ದೀನಿ ಅಂತ. ಮತ್ತೆ ಹೇಳ್ತಾರೆ ಅಂಬಾಸಿಡರ್ ಕಾರಲ್ಲಿ ತಂದು ಹೆಣವನ್ನ ಅಂಬಾಸಿಡರ್ ಕಾರಲ್ಲಿ ತರ್ತಾ ಇದ್ರು, ಅದ್ಯಾವುದೋ ಒಂದು ಕೈಗಾಡಿಯಲ್ಲಿ, ತಳ್ಳೋ ಗಾಡಿಯಲ್ಲಿ ಆ ಹೆಣನ ಮಲಗಿಸಿಟ್ಕೊತಾ ಇದ್ರು. ಅಗ್ದು ಒಂದ್ ಎರಡು ಮೂರು ಜನ ಸೇರಿ ಅಗಿತಾ ಇದ್ರು, ಭೀಮ ಒಬ್ನೇ ಅಲ್ಲ. ಭೀಮನ್ ಹೇಗೆ ಐಡೆಂಟಿಫೈ ಮಾಡಿದ್ರು ಅವರು ಹಾಗಾದ್ರೆ ಪ್ರಶ್ನೆ ಬರುತ್ತಲ್ಲ. ಆತನ ಮೈಕಟ್ಟು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಆತನ ಚಲನವಲನ. ಯಾಕಂದ್ರೆ ನಾವು ಹತ್ತಾರು ವರ್ಷ ಆತನ ನೋಡಿದ್ದೇವೆ, ನಲವತ್ತು ವರ್ಷ ನಮ್ಮ ಅಂಗಡಿ ಇತ್ತಲ್ಲಿ, ಎರಡು ಮೂರು ಜನ ಪೌರ ಕಾರ್ಮಿಕರೆಲ್ಲ ಬರ್ತಾ ಇದ್ರು. ಅದರಲ್ಲಿ ಈತನೂ ಒಬ್ಬ, ಈ ಭೀಮನು ಕೂಡ ಒಬ್ಬ. ಇವನ್ನ ನಾವು ಗುರುತಿಸಿದ್ದೇವೆ. ಆತ ಈಗ ಮುಂದೆ ಬಂದಿರುವ ಹಿನ್ನೆಲೆಯಲ್ಲೇ, ಎಸ್ ಐ ಟಿ ರಚನೆ ಆಗಿರುವ ಹಿನ್ನೆಲೆಯಲ್ಲೇ ನಮಗೆ ಧೈರ್ಯ ಬಂದಿದೆ. ಹೀಗಾಗಿ ನಾವು ಸ್ಪಾಟ್ ಅನ್ನ ತೋರಿಸ್ತೀವಿ, ಎಲ್ಲೆಲ್ಲಿ ಹೆಣವನ್ನ ಹೂತಿದ್ದಾರೆ, ಶವವನ್ನ ಹೂತಿದ್ದಾರೆ ನಾವು ಕಣ್ಣಾರೆ ನೋಡಿದ್ದೇವೆ. ಸ್ಪಾಟ್ ನಂಬರ್ ಒನ್ ಮತ್ತು ಸ್ಪಾಟ್ ನಂಬರ್ ತರ್ಟೀನ್ ಅದನ್ನು ಬಹಳ ಕಾನ್ಫಿಡೆಂಟ್ ಆಗಿ ಅವ್ರು ಹೇಳ್ತಾರೆ. ಆ ಎರಡು ಸ್ಪಾಟ್ ಅಲ್ಲೂ ಶವಗಳನ್ನ ಹೂತಿದ್ದನ್ನು ನಾವು ನೋಡಿದ್ದೇವೆ. ಆದ್ರೆ ಸಾಕಷ್ಟು ಬದಲಾವಣೆ ಆಗಿದೆ ಅಲ್ಲಿ, ಮೊದಲಿದ್ದಂಗೆ ಈಗಿಲ್ಲ. ಹದಿಮೂರನೇ ಪಾಯಿಂಟ್ ಅಂತೂ ಕಂಪ್ಲೀಟ್ ಇಳಿಜಾರು ಪ್ರದೇಶ ಆಗಿತ್ತು. ಆದ್ರೆ ಕಿಂಡಿ ಅಣೆಕಟ್ಟು ಮಾಡುವಾಗ ಅಲ್ಲಿ ದಂಡೆ ಮಾಡಿದ್ದಾರೆ, ಹೀಗಾಗಿ ಆ ಪ್ರದೇಶ ಮೊದಲಿದ್ದ ಹಾಗಿಲ್ಲ. ಈಗ ಅದು ಬದಲಾವಣೆ ಆಗಿರೋದ್ರಿಂದ ಅಲ್ಲಿ ಮಣ್ಣು ಗಿಣ್ಣೆಲ್ಲ ಹಿಂದೆ ಅಗ್ದು ಹೊಸದಾಗಿ ಹಾಕಿ ಎಲ್ಲ ಹಾಕಿರೋದ್ರಿಂದ ಈಗ ಅಲ್ಲಿ ಅಸ್ಥಿ ಪಂಜರ ಇಲ್ಲದೆ ಇರ್ಬೋದು ಅನ್ನುವಂಥ ಅನುಮಾನವನ್ನು ಅವರು ಕೂಡ ವ್ಯಕ್ತಪಡಿಸಿದ್ದಾರೆ. ಒಂದು ಹಾಗೂ ಹದಿಮೂರರಲ್ಲಿ ಸಾಕಷ್ಟು ಶವಗಳನ್ನ ಹೂತಿದ್ದನ್ನ ನಾವು ನೋಡಿದ್ದೇವೆ ಅಂತ ಅವ್ರು ಹೇಳ್ತಿದ್ದಾರೆ. ನೋಡಿ, ಇಲ್ಲಿಯವರೆಗೂ ಪಾಯಿಂಟ್ ನಂಬರ್ ಸಿಕ್ಸ್ ಅಲ್ಲಿ ಸುಮಾರು ಇಪ್ಪತ್ನಾಲ್ಕು ಮೂಳೆಗಳು, ಅಂದ್ರೆ ಒಂದು ಅಸ್ಥಿ ಪಂಜರದ ಬುರುಡೆ ಮತ್ತು ಸುಮಾರು ಇಪ್ಪತ್ನಾಲ್ಕು ಮೂಳೆಗಳು ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇದೆ. ಮತ್ತು ಬಂಗ್ಲೆ ಗುಡ್ಡದ ಮೇಲೆ ಅಸ್ಥಿ ಪಂಜರಗಳು, ಮೂಳೆಗಳು ಸಿಕ್ಕಿವೆ ಅನ್ನುವಂಥ ಮಾಹಿತಿ ಇದೆ. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ಇವ್ರು ಹೇಳ್ತಾ ಇರೋದು ಈ ಯಾವ ಸ್ಪಾಟ್ ಅಲ್ಲ, ಇದನ್ನೆಲ್ಲ ಬಿಟ್ಟು ನಾವು ಹೊಸ ಸ್ಪಾಟ್ ಅನ್ನು ತೋರಿಸ್ತೀವಿ ಅನ್ನೋದನ್ನ ಕೂಡ ಹೇಳ್ತಿದ್ದಾರೆ. ಎಲ್ಲಿ ಅಂತ ಅವ್ರಿಗೆ ನಾವು ಹೇಳೋದಿಲ್ಲ, ಎಸ್ ಐ ಟಿ ಮುಂದೆ ಹೇಳ್ತೀವಿ. ಎಸ್ ಐ ಟಿ ಅಲ್ಲಿ ಉತ್ಖನನ ಮಾಡ್ಲಿ, ಸಿಗುತ್ತೆ ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ. ಇದರ ನಡುವೆ ನೋಡಿ ಅವ್ರು ಹೇಳ್ತಾರೆ ಮತ್ತೆ ಮಣಸಂಕದ ಬಳಿ ಒಂದು ಕೊಳೆತ ಶವವನ್ನ ಹೂತಿದ್ದನ್ನ ಕೂಡ ನೋಡಿದ್ದೇವೆ, ವಿತ್ ಸ್ಪಾಟ್ ಹೇಳ್ತಾ ಇದ್ದಾರೆ. ಮಣಸಂಕದ ಬಳಿ ಅಂತ ಹೇಳಿ ಅದು ಅಲ್ಲಿಯ ಒಂದು ಪ್ರದೇಶ, ಧರ್ಮಸ್ಥಳ ಗ್ರಾಮಕ್ಕೆ ಹೊಂದಿಕೊಂಡಂತೆ ಇರುವಂತಹ ಒಂದು ಪ್ರದೇಶ ಮಣಸಂಕ, ಅಲ್ಲೂ ಕೂಡ ಹೂತಿದ್ದನ್ನ ನಾವು ನೋಡ್ತಾ ಇದ್ ನೋಡಿದ್ದೇವೆ. ಹಗ್ಲಲ್ಲೇ ಹೂಳ್ತಾ ಇದ್ರು, ರಾತ್ರಿ ಅಲ್ಲ, ಹಗ್ಲಲ್ಲೇ ಹೆಣ ಹೂಳ್ತಾ ಇದ್ದನ್ನ ನಾವು ನೋಡ್ತಾ ಇದ್ವಿ. ಹತ್ರ ಹೋಗ್ಲಿಕ್ಕೆ ನಮಗೆ ಧೈರ್ಯ ಇರಲಿಲ್ಲ, ಅಲ್ಲಿ ಯಾರಿಗೂ ಹತ್ತ ಹತ್ರ ಹೋಗ್ಲಿಕ್ಕೂ ಬಿಡ್ತಾನೂ ಇರಲಿಲ್ಲ, ನಮಗೂ ಭಯ ಇತ್ತು. ಹೀಗಾಗಿ ದೂರದಿಂದಲೇ ನಾವು ನೋಡ್ತಾ ಇದ್ವಿ. ಅದು ನಿರಂತರವಾಗಿ ನಡೀತಾ ಇತ್ತು. ನಮ್ಮ ತಂದೆಯವರು ಕೂಡ ಹೇಳ್ತಾ ಇದ್ರು ಅಂತ ಹೇಳ್ತಾರೆ ಅವರು, ನಮ್ಮ ಮನೆಯಲ್ಲಿ ಅದ್ರ ಬಗ್ಗೆ ಏನು ಮಾತನಾಡಬೇಡಿ ಅಂತ ಹೇಳ್ತಾ ಇದ್ರು. ಈ ಕಾರಣಕ್ಕಾಗಿ ನಮಗೆ ಮಾತನಾಡುವಂತ ಧೈರ್ಯ ಇರಲಿಲ್ಲ ಅನ್ನೋದನ್ನ ಕೂಡ ಅವರು ಸ್ಪಷ್ಟವಾಗಿ ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ. ನೋಡಿ, ಭೀಮಾ ಮುಖ ತೋರಿಸಿಲ್ಲ, ಭೀಮಾ ತನ್ನ ಹೆಸರನ್ನು ಹೇಳ್ಕೊಂಡಿಲ್ಲ, ಇವರು ಹೆಸರನ್ನು ಹೇಳಿಕೊಂಡಿದ್ದಾರೆ, ಮುಖವನ್ನೂ ತೋರಿಸ್ತಾ ಇದ್ದಾರೆ, ನೇರವಾಗಿ ಬಂದಿದ್ದಾರೆ, ನೇರವಾಗಿ ಆಪಾದನೆ ಮಾಡ್ತಿದ್ದಾರೆ. ಹೀಗಿರುವಾಗ ಈ ಪ್ರಕರಣಕ್ಕೆ ಇದು ಹೊಸ ತಿರುವನ್ನ ಕೊಡಬಹುದು. ಆ ಮಾಹಿತಿಯನ್ನ ತೆಗೆದುಕೊಂಡು ಬರ್ತೇನೆ. ಇನ್ನೂ ಕೂಡ ಶೋಧ ಕಾರ್ಯ ಮುಂದುವರಿತಾ ಇದೆ. ಇವತ್ತಿನ ದಿನ ಬಹಳ ಇಂಪಾರ್ಟೆಂಟ್ ಹಾಗೂ ಇಡೀ ಪ್ರಕರಣಕ್ಕೆ ತಿರುವು ನೀಡುವ ದಿನ.
ಹೀಗಾಗಿ ಇದನ್ನ ಆಧರಿಸಿಯೇ ಹೊಸ ಸಾಕ್ಷಿದಾರರ ಸ್ಪಾಟ್ಗಳನ್ನ ಅಗಿಯೋ ಬಗ್ಗೆ ತೀರ್ಮಾನ ಮಾಡ್ಬೇಕಾ, ಅಥವಾ ಹೊಸದಾಗಿ ಬಂದಿರುವಂತಹ ಸಾಕ್ಷಿದಾರರು ನೇರವಾಗಿ ಬಂದಿರೋದ್ರಿಂದ ಅವ್ರನ್ನ ಸಾಕ್ಷಿಯಾಗಿ ಪರಿಗಣಿಸಿ ಹೇಗೆ ಭೀಮ ತೋರಿಸಿದ್ನೋ ಅದೇ ರೀತಿ ಇವರು ತೋರಿಸಿದ ಸ್ಪಾಟ್ಗಳನ್ನ ಉತ್ಖನನ ಮಾಡಿ ನೋಡ್ಬೇಕಾ, ಅಗೆದು ತೆಗೆದು ನೋಡ್ಬೇಕಾ? ಏನ್ ಮಾಡ್ಬೇಕು ಈಗ? ಎಸ್ ಐ ಟಿ ಕಾರ್ಯಾಚರಣೆ ಮುಂದುವರಿಸ್ಬೇಕಾ, ಸ್ಟಾಪ್ ಮಾಡ್ಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.